ಭಾರತ್ ಮಾತಾ ಕಿ ವಂದೇ ವಂದೇ. ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಾರ್ಟಿಗೆ,
ಭಾರತೀಯ ಜನತಾ ಪಕ್ಷಕ್ಕೆ, ದಿಲ್ಲಿಯಲ್ಲಿ ಆಡಳಿತ ಮಾಡುತ್ತಿರುವ ಭಾರತೀಯ ಜನತಾ ಪಕ್ಷಕ್ಕೆ.
ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ. ನರೇಂದ್ರ ಮೋದಿಜಿ ಅವರಿಗೆ. ಭಾರತ್ ಮಾತಾ ಕಿ.
ಭಾರತೀಯ ಜನತಾ
ಸಂಜು ಕೊಟ್ಟ ಸರಿ, ಹಿಂಗ್ ನಿಂತ್ರ ನಾ ಏನ್ ನಿಂತ ಹೋಗ್ಬೇಡ ಬರೇ.
ಈಗ ಉದ್ದೇಶಿಸಿ ಶ್ರೀ ನಮ್ಮ ಪಕ್ಷದ ಮುಖಂಡರಾದ ಪ್ರಭು ಕಡಿ ಸರ್ ಮಾತಾಡಬೇಕಾಗಿ ಅವರಲ್ಲಿ ವಿನಂತಿ.
ಮೊನ್ನೆ ನಡೆದ ದೆಹಲಿ ವಿಧಾನಸಭೆಯ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ತತ್ವ ಸಿದ್ಧಾಂತ ಹಾಗೂ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ದೆಹಲಿಯ ಜನರು ಅವರು ಬಹು ಪರ ಕೊಟ್ಟಾರ. ಈ ನಿಮ್ಮ ನಾಯಕತ್ವದಲ್ಲಿ ಇಡೀ ನಮ್ಮ ದೇಶವೇ ನಿಮ್ಮ ಹಿಂದೆ ಬರ್ತದೆ ಅನ್ನುವಂತ ಆಶ್ವಾಸನೆ ಕೊಟ್ಟಾರ. ಅದೇ ರೀತಿಯಾಗಿ ದೆಹಲಿ ಜನರಿಗೆ ಮೊದಲಿಗೆ ಶುಭಾಶಯ ತಿಳಿಸುತ್ತಾ, ನಾವು ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಕರ್ನಾಟಕದಲ್ಲಿಯೂ ಅದು ದೆಹಲಿಯ ಒಂದು ಏನು ವಿಧಾನಸಭೆ ಫಲಿತಾಂಶ ಮರುಕಳಿಸೈತೆ. ಅದೇ ರೀತಿಯಾಗಿ ನಮ್ಮ ಕಾರ್ಯಕರ್ತರು ಇನ್ನೂ ಹೆಚ್ಚಿನ ಒಂದು ಇದರಿಂದ ಕೆಲಸ ಮಾಡಿ ಮುಂದಿನ ಒಂದು ಏನು ವಿಧಾನಸಭೆಯಲ್ಲಿ ಹೆಚ್ಚಿನ ಒಂದು ಸ್ಥಾನಗಳನ್ನು ಪಡೆಯುತ್ತಾ ನಾವು ಕಾರ್ಯಪ್ರವೃತ್ತರಾಗಬೇಕು ಅಂತ ಹೇಳಿ ಎಲ್ಲರಿಗೂ ವಂದಿಸುತ್ತಾ.
ಧನ್ಯವಾದಗಳು. ಈಗ ನಮ್ಮ ವಿಜಯ ಬಡಿಗೇರು ಅವರು ಒಂದೆರಡು ಮಾತುಗಳನ್ನು ಸಂಕ್ಷಿಪ್ತವಾಗಿ.
ಬೋಲೋ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ. ಇಂದು ನಡೆದ ದಿಲ್ಲಿ ಆ, ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ BJP ಪಕ್ಷ ನಲವತ್ತೆಂಟು ಎಪ್ಪತ್ತು ಸೀಟ್ನಲ್ಲಿ ನಲವತ್ತೆಂಟು ಸೀಟ್ಗಳ ಸೀಟ್ಗಳನ್ನು ಜಯ ಜಯ- ಜಯಗಳಿಸಿ ಜಯಭೇರಿ ಬಾರಿಸಿದೆ. ಅರವಿಂದ್ ಕೇಜ್ರಿವಾಲ್ ಕೇಜ್ರಿವಾಲ್ ಅವರು ಆ, ಅಲ್ಲಿ ಹೆಂಗ್ ಭ್ರಷ್ಟಾಚಾರ ಆ, ಭ್ರಷ್ಟಾಚಾರ ರಹಿತ ಆಡಳಿತ ಮಾಡ್ತಾರೆ ಅನ್ನೋ ಅನ್ನೋದಕ್ಕೆ ಇದೊಂದು ದೊಡ್ಡ ಸಾಕ್ಷಿ ಆಗೈತಿ. ಆ ಆಪ ಆಪ್ ಪಕ್ಷವನ್ನ ನಿರ್ಮೂಲನೆ ಮಾಡುವಂಗ ಅಲ್ಲಿ ದಿಲ್ಲಿ ಜನತೆ ಆ ಆ ಆ ಪಕ್ಷಕ್ಕೆ ಮುಖಭಂಗ ಆಗಿದೆ. ಇಲ್ಲ, ಆ ಮುಖಭಂಗ ಮಾಡಿಬಿಟ್ರ ಆಪ್ ಪಕ್ಷಕ್ಕೆ ಇನ್ನೂ ನೆಲೆ ಇಲ್ಲಾರ್ದಂಗ ಆಗೈತಿ. ಸ್ವತಃ ಸಿ ಎಂ ಕೇಜ್ರಿವಾಲ್ ಸೋತಾರ, ಆಮೇಲೆ ಉಪಮುಖ್ಯಮಂತ್ರಿ ಸಿದ್ದರಾಮಯ್ಯನು ಸೋತಾರ. ಇದಕ್ಕೆ ಅವ್ರಿಗೆ ನಾಚಿಕೆ ಬರ್ಬೇಕು. ಭಾರತೀಯ ಜನತಾ ಪಕ್ಷಕ್ಕೆ ಬ- ಬ- ಅದು ಬೆರಳಿಟ್ಟು ನೋಡ್ಕೊಳ್ಳೋಂಗ ಮಾಡ್ಬಿಟ್ರ ಭಾರತೀಯ ಜನತಾ ಪಕ್ಷದವರು. ಎಂದು ಈ ನಮ್ಮ ದೇಶದಲ್ಲಿ ಇಲ್ಲಿ ಮುದ್ದೇಬಿಹಾಳ ಜನತೆಗೂ ನಮ್ಮ ರಾಜ್ಯದ ಜನತೆಗೂ ಸ್ವಲ್ಪ ಅರ್ಥ ಆಗ್ಲಿ. ಇಲ್ಲಿ ನಮ್ಮ ನಮ್ಮ ರಾಜ್ಯದಲ್ಲೂ ನಮ್ಮ ದೇಶದಲ್ಲೂ ಹೆಂಗ್ ನಮ್ಮ ದ- ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಮುಕ್ತವಾಗಿ ಆ, ಆಡಳಿತ ಮಾಡತ್ತದ, ಆ ತರ ನಮ್ಮ ರಾಜ್ಯದಲ್ಲಿ ನಮ್ಮ ಆ, ಕಾಂಗ್ರೆಸ್ ಆಡ ದುರಾಡಳಿತ ಕೊನೆಗೊಂಡು ಇಲ್ಲಿ ಕೂಡ BJP ಸ್ಥಾಪನೆ ಆಗ್ಲಿ ಅಂತ ಹೇಳಿ ನಾನೆಲ್ಲ ಹತ್ರ ಕೇಳ್ಕೊತೀನಿ.
ಧನ್ಯವಾದ. ಈಗ ಮಹಿಳಾ ಮೋರ್ಚಾ ಮಹಿಳಾ ಮೋರ್ಚಾದ ಅಧ್ಯಕ್ಷರಾದ ಸಂಗಮ ದೇವರಳ್ಳಿ ಅವರು ಒಂದೆರಡು ಮಾತುಗಳು ಮಾತಾಡ್ತಾರೆ.
ಇಂದು ಮುದ್ದೇಬಿಹಾಳ ಮಂಡಲ ವತಿಯಿಂದ ಆಚರಿಸ್ತಿರುವಂತಹ ದೆಹಲಿಯಲ್ಲಿ ಅಭೂತಪೂರ್ವವಾಗಿ ಇವತ್ತು BJP ಪಕ್ಷದ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ನರೇಂದ್ರ ಮೋದಿಜಿ ಅವರಾಗಿರ್ಬೋದು, ನಡ್ಡಾಜಿ ಅವರಾಗಿರ್ಬೋದು, ನಮ್ಮ ಸ್ಥಳೀಯ ಮಾಜಿ ಶಾಸಕರಾದ ನ- ನಡಹಳ್ಳಿ ಸಾಹೇಬ್ರು ಇರ್ಬೋದು, ಎಲ್ಲರಿಗೂ ಈ ಒಂದು ವಿಜಯೋತ್ಸವದ ಒಂದು ಘೋಷಣೆ ಏನಂತಂದ್ರೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಜೈ! ಶ್ರೀರಾಮ್, ಜೈ ಶ್ರೀರಾಮ್. ಯಾಕೆ ಒಂದು ಘೋಷಣೆ ಹಾಕಿದೀನಿ ಅಂತಂದ್ರೆ, ಒಂದು ವರ್ಷ ಕಾಲ ಇವತ್ತು ಮೋದಿಜಿಯವರು ಶ್ರೀರಾಮ ಮಂದಿರವನ್ನ ಕಟ್ಟಿ ರಾಮನ ಬಾಣವನ್ನ ಬಿಟ್ರೆ ಹೆಂಗೆ ಲಂಕೆ ಸುಟ್ಟು ಹೋಯ್ತು, ಅದೇ ರೀತಿಯಾಗಿ ತಮ್ಮ ಆಧ್ಯಾತ್ಮಿಕ ಒಂದು ಒಳ್ಳೆ ಕೆಲಸದಿಂದ ಇವತ್ತು ದೆಹಲಿಯಲ್ಲಿ ಇಪ್ಪತ್ತಾರು ಸೀಟು ಗೆಲುವನ್ನ ಸಾಧಿಸಬೇಕು ಅಂತ ತಮ್ಮ ಉದ್ದೇಶವನ್ನ ಇಟ್ಟುಕೊಂಡಿದ್ರು. ಅದರ ಉದ್ದೇಶದಿಂದ ಇವತ್ತು ನಲ್ವತ್ತೆಂಟು ಸೀಟನ್ನ ಗೆದ್ದು ನಾವು ವಿಜಯೋತ್ಸವ ಹೇಗೆ ಆಚರಿಸ್ಬೇಕಂದ್ರೆ ಮನೆ ಮನೆಯಲ್ಲಿ ಹಬ್ಬ ಮಾಡುವಂತ ಸ್ಥಿತಿ ಇವತ್ತು ಕ್ರಿಯೇಟ್ ಆಗಿದೆ. ಇವತ್ತು ಕರ್ನಾಟಕದಲ್ಲಿ ಅಷ್ಟೇ, ನಾವ್ ಈ ಸಲ ಸೋತಿದ್ದೀವಿ, ಸತ್ತಿಲ್ಲ. ಆದ್ರೆ ಮುಂದಿನ ದಿನಮಾನಗಳಲ್ಲಿ ಒಳ್ಳೆ ಸಂಘಟನೆ ಮಾಡಿ ಇಲ್ಲಿನೂ ಕೂಡ ಅಭೂತಪೂರ್ವ ನಾವು ಸ್ಥಾನಗಳನ್ನ ಗೆದ್ದು ಇಲ್ಲಿನೂ BJP ಸರ್ಕಾರ ಮತ್ತೊಮ್ಮೆ ಮೂಡುತ್ತದೆ ಅನ್ನುವಂತ ಮಾತನ್ನ ಹೇಳಿ ಇವತ್ತು ಮುದ್ದೇಬಿಹಾಳ ಮಂಡಲ ವತಿಯಿಂದ ಅಧ್ಯಕ್ಷರಾಗಿರ್ಬೋದು, ನಮ್ಮ ಸ್ಥಳೀಯ ಎಲ್ಲ ನಾಯಕರಾಗಿರ್ಬೇಕು, ಪದಾಧಿಕಾರಿಗಳಾಗಿರ್ಬೇಕು, ಮಾಧ್ಯಮ ಮಿತ್ರರು ಎಲ್ಲರಿಗೂ ಕೂಡ ನಾವು ವಿಜಯೋತ್ಸವದ ಒಂದು ಹಾರ್ದಿಕ ಶುಭಾಶಯನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಜೈ ಭಾರತ್ ಮಾತೆ.
ಇವತ್ತಿನ ದಿನ ಬಹುಶಃ ದಿಲ್ಲಿ ಚುನಾವಣೆ ನಡೆದ ಮೇಲೆ ಬಹಳ ಮಂದಿಗೆ ಅನಿಸಿತ್ತು, ಆಪ್ ಬಹಳ ಕೆಲಸ ಮಾಡ್ಲಿಕ್ಕೆ ಅದು ಬಹಳ ಆಡಳಿತ ಬರ್ತದೆ, ಮೂರು ಮೊನ್ನೆ ಬರ್ತದಂತ ಒಂದು ಅಹಮನಲ್ಲಿ ಆಪ್ ಪಕ್ಷ ಇತ್ತು. ಯಾಕಿತ್ತಂದ್ರೆ ಬಹುಶಃ ಆ ಪಕ್ಷದ ಬಗ್ಗೆ ಯೋಚನೆ ಮಾಡ್ಬೇಕಂತಂದ್ರೆ ನಾವು ಬಹುಶಃ ಆ ಪಕ್ಷದಲ್ಲಿರ್ತಕ್ಕಂಥ ಕೇಜ್ರಿವಾಲ್ ನಿಜವಾದ ನಾಯಕನಲ್ಲೇ ಅಲ್ಲ, ಒಬ್ಬ ಅಧಿಕಾರಿಯಾಗಿ ಸನ್ಮಾನ್ಯ ಅಣ್ಣಾ ಹಜಾರೆ ಅವರು ಇರ್ತಕ್ಕಂಥ ಹೋರಾಟದಲ್ಲಿ ಪಾಲ್ಗೊಂಡು ಅವ್ರ ಹೋರಾಟದ ಫಲವನ್ನು ಪಡ್ಕೊಂಡು ಅಧಿಕಾರಕ್ಕೆ ಬಂದಿರುವಂತ ವ್ಯಕ್ತಿ ಅವನು. ಅಣ್ಣಾ ಹಜಾರೆ ವ್ಯಕ್ತಿ ಹೋರಾಟ ಏನಿತ್ತಂದ್ರೆ ಭ್ರಷ್ಟಾಚಾರ ಮುಕ್ತ ರಾಷ್ಟ್ರ ಆಗ್ಬೇಕನ್ನೋ ಯೋಚನೆ ಇತ್ತು. ನಾನೇ ಅದನ್ನ ಮಾಡ್ತೇನೆ, ಕಸಬರಿಗೆ ತಗೊಂಡು ಬಂದ. ಆ ಕಸಬರಿ ತಗೊಂಡು ಕಸಬರಿಗೆ ತಗೊಂಡು ಕೇಸ್ ಬಂದು ಕಸಬರಿಗೆ ತಗೊಂಡು ಕೇಸಿ ಬಂದು ಭ್ರಷ್ಟಾಚಾರ ಮುಕ್ತ ಮಾಡಿಲ್ಲ. ತಾನು ಎಷ್ಟು ಭ್ರಷ್ಟಾಚಾರ ಮಾಡಿದ್ರೆ ರಾಜ್ಯ ಇರ್ತಕ್ಕಂಥ ಎಲ್ಲವನ್ನ ಲೂಟಿ ಮಾಡುವಂತ ಕೆಲಸವನ್ನು ಮಾಡಿ ಜೈಲು ಕಂಡುವಂತ ಒಂದು ವ್ಯಕ್ತಿ ಅಂದ್ರೆ ಸಿ ಎಂ ಅಂದ್ರೆ ಅವನೇ. ಅಂತ ಒಂದು ವ್ಯಕ್ತಿನ ಅಲ್ಲಿ ಇರ್ತಕ್ಕಂಥ ಜನ, ಅಲ್ಲಿ ಮತದಾರರು ಯೋಗ್ಯ ನಿರ್ಣಯವನ್ನು ಕೊಟ್ಟಿದ್ದಾರೆ. ಬಹುಶಃ ಇಪ್ಪತ್ತೇಳು ವರ್ಷ ನಂತರ ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಬಂದಂತ ನಾವು ಹೇಳ್ತಾ ಇದ್ದೀವಿ ಖರೆ. ಆದ್ರೆ ಇಪ್ಪತ್ತೇಳು ವರ್ಷ ಮೊದಲ ಅಲ್ಲೇ ಭಾರತೀಯ ಜನತಾ ಪಾರ್ಟಿ ಬಹುಶಃ ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಕೂಡ ದೆಹಲಿಯಲ್ಲಿ ಕಾಯಂ ಭಾರತೀಯ ಜನತಾ ಪಾರ್ಟಿ ಇರ್ತಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ತಂತ್ರಗಾರಿಕೆಯಿಂದ ಬೇರೆ ಬೇರೆ ವಿಚಾರಗಳಿಂದ ಅಲ್ಲಿ ಜನ ಬೇರೆ ಬೇರೆ ನಾಯಕಿ ಮಾಡಿ ನೋಡಿದ್ರು. ಆದ್ರೆ ಇವತ್ತು ನರೇಂದ್ರ ಮೋದಿ ಅವರ ಕೆಲಸಗಳನ್ನು ನೋಡಿ, ಅವ್ರು ಮಾಡ್ತಕ್ಕಂಥ ಕಾರ್ಯವನ್ನು ನೋಡಿ, ಇಡೀ ದೇಶ ಜಗತ್ತಿನಲ್ಲೇ ತಲೆ ಎತ್ತಿ ನಿಲ್ಲುವಂತ ರೀತಿಯಲ್ಲಿ ಮಾಡುವಂತ ನರೇಂದ್ರ ಮೋದಿ ಅವರ ವಿಚಾರದಲ್ಲಿ ಮತ್ತು.
ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್. ಇವತ್ತು ಮುದ್ದೇಬಿಹಾಳ ಮಂಡಲದ ವತಿಯಿಂದ ದೆಹಲಿಯಲ್ಲಿ ನಮ್ಮ BJP ಸರ್ಕಾರ ಮಾಡಬೇಕಾದ್ರೆ ಕೇವಲ ಮೂವತ್ತಾರು ಸೀಟ್ ಬೇಕಾಗಿತ್ತು. ಅದನ್ನು ಮೀರಿ ಇವತ್ತು ನರೇಂದ್ರ ಮೋದಿಜಿ ಅವರ ನೇತೃತ್ವದಲ್ಲಿ ಅಲ್ಲಿ ಅವರು ಇವರು ನಾಯಕಂತಿಲ್ಲ, ಎಲ್ಲಾ ನಾಯಕರು ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಒಂದು ಚುನಾವಣೆಯಲ್ಲಿ ಫೈಟ್ ಮಾಡಿದಾಗ ನಲವತ್ತೆಂಟು ಸೀಟ್ಗಳನ್ನು ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಗೆದ್ದಿದೆ. ನಲವತ್ತೆಂಟು ಸೀಟುಗಳು ಗೆದ್ದಿದೆ. ಅದಕ್ಕ ಇವತ್ತು ಅದೇ ರೀತಿಯಲ್ಲಿ ನಮ್ಮ ಭಾರತ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಆಗ್ಲಿ ಯಾವುದೇ ರಾಜ್ಯದಲ್ಲಿ ಆಗ್ಲಿ ಮುಂಬರುವ ದಿನಮಾನಗಳಲ್ಲಿ ಬರುವಂತ ಚುನಾವಣೆಗಳಲ್ಲಿ ನಾವು ಒಂದೊಂದ ಒಂದೊಂದ ರಾಜ್ಯದೊಳಗ ಕಾಂಗ್ರೆಸ್ ಜೀರೋ ಐತಿತ್ತು, ಜೀರೋ ಇರುವಂಗ ಮಾಡ್ತೀವಿ ಅಂತ ಈ ಸಭೆಯಲ್ಲಿ ಕೈ ಎತ್ತಿ ಹೇಳಕ್ ಬಯಸ್ತೀನಿ ಬಂಧುಗಳೇ. ಮುಂಬರುವ ದಿನ ದಿನಮಾನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೂಡ ಕಾಂಗ್ರೆಸ್ ಖಾತೆನ ಓಪನ್ ಮಾಡಕ್ ಬಿಡುದಿಲ್ಲ ಅಂತೇಳಿ ಸಭೆಯಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.